ವರಗುರು ನಮ್ಮ ದಶರಥ ರಾಮೇಶ್ವರನೇ, ಅಜ್ಞಾನದ ಕತ್ತಲೆ ತಲೆದೋರಿದಾಗ, ಅಧರ್ಮ ತಾಂಡ ಮಾಡಿದಾಗ ಕೈಲಾಸದಿಂದ ಧರೆಗಿಳಿದು.
ನೋಡಿ, ಇವಾಗ veeragase ಸ್ಟಾರ್ಟ್ ಆಗಿದೆ. ಇವಾಗ veeragase ಸ್ಟಾರ್ಟ್ ಆಗಿದೆ. ಬನ್ನಿ ಸ್ನೇಹಿತರೆ, veeragase ನೋಡೋಣ ಇವಾಗ. ರಾಮೇ ದೇವರಿಗೆ veeragase ಹೆಂಗಂದ್ರೆ ಅದು ಫಿಕ್ಸು. ಹಂಗಾಗಿ ನೋಡೋಣ ಬನ್ನಿ ರಾಮೇ ದೇವರಲ್ಲಿ veeragase. ಇಲ್ಲ ನೋಡಿ, veeragase. veeragase.
ವರಗುರು ನಮ್ಮ ದಶರಥ ರಾಮೇಶ್ವರನೇ, ಅಜ್ಞಾನದ ಕತ್ತಲೆ ತಲೆದೋರಿದಾಗ, ಅಧರ್ಮ ತಾಂಡ ಮಾಡಿದಾಗ ಕೈಲಾಸದಿಂದ ಕೆಳಗಿಳಿದು ನಾನು ಎಂದು ಮೆರೆದವರ ಧೂಳಿಪಟ ಮಾಡಿ ಅಜ್ಞಾನವನ್ನಡಗಿಸಿ ಅಧರ್ಮವ ದೂರ ಮಾಡಿ ಭುವನವನ್ನು ಕೈಲಾಸವನ್ನಾಗಿ ಮಾಡಿದ ಎಲ್ಲರಿಗೆ ವಲ್ಲಭನಾದ ವರಗುರು ರಾಮೇಶ್ವರನೇ ಬಹುಪರ. ಆಗಮಿಸಿರುವ ಎಲ್ಲ ಭಕ್ತ ಬಾಂಧವರೇ, ಆಕಾಶದಿಂದ ಬಿದ್ದಂತ ಮಳೆ ನೀರುಗಳು ಎಲ್ಲವೂ ಮುತ್ತುಗಳಾಗಿದ್ದರೆ ಸಪ್ತ ಸಾಗರಗಳಿಗೆ ನೀರಿರುವುದಿಲ್ಲ. ಇಡೀ ಭುವನದೊಳಗೆ ಹುಟ್ಟಿ ಬಂದ ಎಲ್ಲ ಮಾನವರು ನೆಟ್ಟನೆಯ ಜ್ಞಾನಿಗಳಾದರೆ ಮುಂದಿನ ಭವದ ಬಳಿಗೆ ಬೀಜವೆಂಬುದೇ ಇರುವುದಿಲ್ಲ. ಸಾವಿರಕ್ಕೆ ಒಬ್ಬನೇ ಸತ್ಯ, ಲಕ್ಷಕ್ಕೆ ಒಬ್ಬನೇ ಭಕ್ತ, ಕೋಟಿಗೆ ಒಬ್ಬ ಶರಣ. ವೇದ ವೇದಾಂತಗಳು ಸಾರಿದವು. ಅವರ ನಾಣ್ಣುಡಿಯಂತೆ ಭಾರತಾಂಬೆಯ ಪುಣ್ಯದ ನೆಲದೊಳಗೆ ಕನ್ನಡಾಂಬೆಯ ಮಡಿಲಲ್ಲಿ ಅನೇಕ ಶರಣರ ಉದಯವಾಯಿತು, ಯೋಗಿಗಳ ಅವತಾರವಾಯಿತು. ವೀರ ಮಾತೆಯರು ಇಲ್ಲಿ ಹುಟ್ಟಿ ಬಾಳಿ ಬೆಳಗಿ ಹೋದರು. ಇಂಥ ನಾಡಿನೊಳಗೆ ಭೂಮಂಡಲದೊಳಗೆ ಚಿರಪಟ್ಟ ಭದ್ರ ಇಂದು ಪಾಳೆಗಾರರ ಗಂಡ, ರಾತ್ರಿ ಮಲೆಯ ಹೆಬ್ಬುಲಿ, ಲೋಭಿ ನಾಯಕರ ಗಂಡ, ಕಡೆ ಯಶೋವಂತ, ಹರಿರಾಯರ ಆತಂಕ, ಇದ್ದ ಹೆಜ್ಜೆಯನ್ನು ಹಿಂತೆಗೆಯದವರ ಗಂಡನೆಂದೆನಿಸಿ ವೀರ ಮದಕರಿ ಎನ್ನುವ ನಾಮಾಂಕಿತವನ್ನು ಪಡೆದು ಚಿನ್ಮೂಲಾದ್ರಿ ಚಿತ್ರದುರ್ಗ ಜಿಲ್ಲೆಯನ್ನೊಳಗೊಂಡು ಪ್ರತಿ ವರ್ಷವೂ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೈಬೀಸಿ ಕರೆಯುವ ನಾಡು ಈ ಹೊಸದುರ್ಗ ತಾಲ್ಲೂಕು. ಇಂಥ ತಾಲ್ಲೂಕಿನೊಳಗೆ ತುಂಬು ಬಸುರಿಯಾಗಿ ಹರಿದು ಬರುತ್ತಿರುವ ವೇದಾವತಿಯ ನದಿಯ ದಂಡೆಯ ಪಕ್ಕದಲ್ಲಿ ಕಂಗೊಳಿಸುತ್ತಿರುವ ಪುಣ್ಯಗ್ರಾಮ ಶರಣರ ಬೀಡು, ಅದರಲ್ಲಿಯೂ ನಮ್ಮ ರಾಮೇಶ್ವರನು ನೆಲೆಸಿರುವಂತ ಸನ್ನಿಧಿಗೆ ಸಮೀಪವಾಗಿದೆ ಈ ಕಾನಬೇಣಿಯ ಸುಕ್ಷೇತ್ರ ಗ್ರಾಮವು. ಭಕ್ತ ಬಾಂಧವರೇ, ಆರಾಧ್ಯ ದೈವ ಮುದ್ದು ಮಾರುತಿಯು ಗ್ರಾಮದ ಒಡೆಯನಾಗಿದ್ದಾನೆ. ಮಹಾಮಹಿಮನ ಅದ್ಭುತವಾದ ಜಯಂತಿಯನ್ನು ಪ್ರತಿ ವರ್ಷವೂ ಈ ಗ್ರಾಮದ ಸುತ್ತಮುತ್ತಲ ಜನತೆಯು ಎಲ್ಲ ಹಿರಿಯರು ಒಮ್ಮತದಿಂದ ಕೂಡಿಕೊಂಡು ಸ್ವಲ್ಪ ದೂರದಲ್ಲಿ ಕಂಗೊಳಿಸುವ ಕಂಚಿಪುರದ ಆರಾಧ್ಯ ದೈವ ಕಂಚಿ ವರದರಾಜ ಸ್ವಾಮಿ ರಾಮೇಶ್ವರ ಇನ್ನು ದೇವತೆಗಳ ಬರಮಾಡಿಕೊಂಡು ವೈಭವದ ಕಾರ್ಯಕ್ರಮ ಏರ್ಪಡಿಸಿ ಅವನ ಕೃಪೆಗೆ ಎಲ್ಲರೂ ಪಾತ್ರರಾಗುತ್ತೀರಾ.
ನೋಡಪ್ಪ, ಮೊಬೈಲ್ ಎಲ್ಲ ನೋಡು.
ಭಕ್ತ ಬಾಂಧವರೇ, ಆಗಮಿಸಿರುವಂತ ಮೈಸೂರು ಮಲ್ಲಿಗೆಯಂತ ನನ್ನ ಅಕ್ಕ ತಂಗಿಯರೇ, ಕೊಡಗಿನ ಕಿತ್ತಳೆ ಹಣ್ಣಿನಂತ ಅಣ್ಣ ತಮ್ಮಂದಿರೇ, ಕೋಲಾರದ ಚಿನ್ನದ ಗಣಿಯಂತ ಎಲ್ಲ ಕನ್ನಡದ ಕಣ್ಮಣಿಗಳೇ, ನಿಮಗೆ ಮುಗಿದ ಕೈಯವನಾಗಿ ಬಾಗಿದ ತಲೆಯವನಾಗಿ ಮುದ್ದು ಮಾರುತಿಯನ್ನು ಹೃದಯದಲ್ಲಿ ನೆನೆಯುತ್ತ ಈ ಜಾನಪದ ಕಲೆಯನ್ನು ಅವನ ಹರಿದಾವರಗಳಿಗೆ ತುಂಬು ಹೃದಯದಿಂದ ಸಮರ್ಪಿಸುತ್ತೇನೆ. ಭಕ್ತ ಬಾಂಧವರೇ, ಎಲ್ಲರೊಳಗೆ ಬಲ್ಲವನು, ಅವನಿಲ್ಲದ ಗ್ರಾಮಗಳು ಭುವನದೊಳಗಿಲ್ಲ.
ಸ್ವಲ್ಪ ಝೂಮ್ ಮಾಡಿ.
ಮಹಾಮಹಿಮ ಅಂಜನಾ ದೇವಿಯ ಗರ್ಭದಿಂದ ಹುಟ್ಟಿದ್ದರಿಂದ ಅವನನ್ನು ಆಂಜನೇಯ ಎಂದು ಕರೆದರು. ವಾಯುದೇವನ ಸಹಾಯದಿಂದ ಬೆಳೆದು ಬಂದಿದ್ದರಿಂದ ವಾಯುಪುತ್ರ ಎಂದು ಕರೆದರು. ಮಹೇಶ್ವರನ ವಂಶವಾಗಿರುವುದರಿಂದ ಮುದ್ದು ಮಾರುತಿ ಎಂದು ಕರೆದರು. ಎಲ್ಲ ಕುಲದವರು, ಎಲ್ಲ ಮತದವರು ಅನುಮಾನವಿಲ್ಲದೆ ಪೂಜಿಸುವುದರಿಂದ ಅವನನ್ನು ಹನುಮಂತ ಎಂದು ಕರೆದರು. ಎಲ್ಲ ನಾಮಗಳು ನಮ್ಮ ಮುದ್ದು ಮಾರುತಿಗೆ. ಭುವನದಲ್ಲಿರುವ ಎಲ್ಲ ಗ್ರಾಮದ ಹೊಳೆ ಅವನನ್ನು ನಂಬಿ ನಡೆಯುವಣ.
ನಮ್ಮ ಸ್ವಲ್ಪ ವಾಗ್ಲ ಸೈಡ್ಗೆ ಹೋಗ್ರಿ.
ಆರಾಧ್ಯ ದೈವ ರಾಮೇಶ್ವರನ ಕರುಣೆಯಂತೆ ಈ ಗ್ರಾಮದ ಜನತೆ ಕಾಯಕದ ಬಂಧುಗಳು ಅವನ ನಂಬಿದ್ದೀರಾ?
ಬೇಡಪ್ಪ. ಯೂಟ್ಯೂಬಾ? ಯೂಟ್ಯೂಬ್.
ನಂಬಿದ ನಿಮಗೆ ಅವನು ಅದ್ಭುತವಾದ ವರ ನೀಡುವನು. ಭಕ್ತ ಬಾಂಧವರೇ, ಎಣ್ಣೆಗೆ ಎಳ್ಳು ಮೂಲ, ಎಣ್ಣೆಗೆ ಎಳ್ಳು ಮೂಲ, ಬೆಣ್ಣೆಗೆ ಹಾಲು ಮೂಲ. ನಿಮಗೆಲ್ಲರಿಗೂ ಗೊತ್ತು, ಎಣ್ಣೆಗೆ ಎಳ್ಳು ಮೂಲ, ಬೆಣ್ಣೆಗೆ ಹಾಲು ಮೂಲ. ಆ ದಶರಥ ರಾಮೇಶ್ವರನ ನಂಬಿದ ಭಕ್ತರಿಗೆ ಅವನ ಧ್ಯಾನದಲ್ಲಿಯೇ ಮೂಲವಯ್ಯ. ಅವನ ನಂಬುವಣ, ನಂಬಿದಾಗ ಇಡೀ ಜೀವನ ಪಾವನವಾಗುವುದು ಅಂತ ಮಹಾಮಹಿಮನನ್ನು ಆಡಿ ಹೊಗಳುತ್ತಾ ಅದ್ಭುತವಾದ ಲೀಲೆ. ಆ ಪರಮಾತ್ಮನು ರಾಮೇಶ್ವರನಾಗಿ ಧರೆಗೇಕೆ ಬಂದನಯ್ಯ? ಇದರ ಹಿನ್ನೆಲೆ ಏನು? ಈ ದಶರಥ ಬೆಟ್ಟಕ್ಕೆ ಏಕೆ ಬಂದು ನೆಲೆಗೊಂಡಿದ್ದಾನೆ ಎನ್ನುವ ಅವನ ಲೀಲೆ. ಅದಲ್ಲದೆ ಮುದ್ದು ಮಾರುತಿ ಯಾಕೆ ನನಗೆ ಬಂದ ಆಂಜನೇಯ ಎಂದು ಏಕೆ ಕರೆಯುತ್ತೇವೆ, ವಾಯುಪುತ್ರ ಎಂದು ಏಕೆ ಕರೆಯುತ್ತೇವೆ ಎನ್ನುವ ಅನೇಕ ಲೀಲೆಯನ್ನು ಅನಂತರ ವಿಸ್ತರಿಸುವಣ ನುಡಿತು ಲಿಂಗಾಯಿ.